ನಾವು ಇಬ್ಬರು ಸಹ I T business ಮಾಡ್ತಿದ್ದೇವೆ. ಸೊ ಇರುವ ಕೆಲಸದೊಟ್ಟಿಗೆ ಇದನ್ನು ಒಂದು ಸೈಡ್ ಬಿಸ್ನೆಸ್ ಆಗಿ ಮಾಡ್ಬೋದು.
ವಿದ್ಯಾವಂತರೇ ಮಾಡಬೇಕಂತಿಲ್ಲ, ಯಾರು ಸಹ ಆಗ್ತದೆ. ಒಂದು ಹೌಸ್ ವೈಫ್ ಮನೆಯಲ್ಲಿ ಇದ್ದರು ಅವ್ರು ಸಹ ಮಾಡ್ಬೋದು. ಮತ್ತು ಯಾರು ಜಾಬ್ ಎಲ್ಲ ಇಲ್ಲ ಹುಡ್ಕೊಂಡು ಇರುವವರು ಅವರು ಸಹ ತಮ್ಮ ಸ್ವಂತ ಬಿಸ್ನೆಸ್ ಅಂತ ಇದನ್ನು ಶುರು ಮಾಡ್ಕೊಳ್ಬೋದು.
ಸೊ ಇದು ಐಡಿಯಾ ಹೇಗೆ ಬಂತು ಹೇಳಿದರೆ, I T business ಒಟ್ಟಿಗೆ ನಾವು ಏನಾದರೂ ಒಂದು, ನಮ್ಮದು ಆ್ಯಕ್ಚುಲಿ ತೋಟ ಉಂಟು, ತೆಂಗಿನ ತೋಟ. ಇದರ ಮಧ್ಯೆ ಏನಾದರೂ ಫ್ಲವರಿಂಗ್ ಥರದ್ದು ಯಾವುದಾದ್ರೂ ಪ್ಲ್ಯಾಂಟನ್ನು ಗ್ರೋ ಮಾಡ್ಬೋದಾ ನೋಡ್ತಿರುವಾಗ ಕೇಸರಿದ್ದೊಂದು ಐಡಿಯಾ ಬಂತು. ಸೊ ನಮ್ಮದು ಪ್ಲ್ಯಾಂಟಲ್ಲಿ ಹಾಕಿದ್ದೇವೆ, ಒಂದು ವರ್ಷ ಟ್ರಯಲ್ ಮಾಡಿದ್ದೇವೆ. ಸೊ ಇಲ್ಲಿ ಅದಕ್ಕೆ ಪೂರಕವಾದ ವಾತಾವರಣ ಇಲ್ಲ, ಆದ ಕಾರಣ ಅದು ಗ್ರೋ ಆಗಲಿಲ್ಲ. ಸೊ ಅದರ ಬಗ್ಗೆ ಯಾಕೆ ಗ್ರೋ ಆಗಲಿಲ್ಲ ಅಂತ ಒಂದು ರಿಸರ್ಚ್ ಮಾಡುವಾಗ ನಮಗೆ ಒಂದು ಸಜೆಷನ್ ಅಂದರೆ ಟ್ರೈನಿಂಗ್ ಥರ ಒಂದು ಒಬ್ಬರು ಸೆಕ್ಷನ್ ಮಾಡ್ತಿದ್ದಾರೆ. ಸೊ ಅವ್ರ ಹತ್ರ ಒಂದು ಸಜೆಷನ್ ತಗೊಳ್ಳುವ ಅಂತ ಆಯಿತು. ಇಬ್ಬರು ಸಹ ಒಟ್ಟಿಗೆ ಮಾತಾಡಿ ಟ್ರೈನಿಂಗಲ್ಲಿ ಅಟೆಂಡ್ ಆಗಿದ್ದೇವೆ. ಸೊ ಟ್ರೈನಿಂಗಲ್ಲಿ ಹೇಳಿದ ಪ್ರಕಾರ ನಾವು ಅದನ್ನು ಗ್ರೋ ಮಾಡಲಿಕ್ಕೆ ಟ್ರೈ ಮಾಡಿದ್ವಿ. ಅಂದರೆ ದೊಡ್ಡ ಮಟ್ಟದಲ್ಲಿ ಹೋಗಲಿಲ್ಲ, ಫಸ್ಟಿಗೆ ಟ್ರಯಲ್ ರನ್ ಮಾಡುವ ಅಂತ. ಸೊ ನಾವೇನು ಚಿಕ್ಕ ಮಟ್ಟದಲ್ಲಿ ಸ್ಟಾರ್ಟ್ ಮಾಡಿದ್ದೇವೆ, ಒಂದು ರೂ ಇರುವ ಮನೆಯಲ್ಲೇ ಒಂದು ರೂಮನ್ನು ಟೆಂಪರೇಚರ್ ಕಂಟ್ರೋಲ್ ಆಗುವಾಗೆ ಸೆಟಪ್ ಮಾಡ್ಕೊಂಡ್ವಿ. ಸೊ ಅದನ್ನು ಮಾಡಿ ನೆಕ್ಸ್ಟ್ ಅದರಲ್ಲಿ ಫ್ಲವರಿಂಗ್ ಹೇಗೆ ಬರಬೇಕು, ಅದಕ್ಕೆ ಟೆಂಪರೇಚರ್ ಅಂದರೆ ನಾವು ಏ ಮೂರು ಮೆಷಿನ್ ಯೂಸ್ ಮಾಡಬೇಕಾಗ್ತದೆ, ಹ್ಯೂಮಿಡಿಫೈಯರ್, ಚಿಲ್ಲರ್, ಎ ಸಿ ಅಂತ. ಸೊ ಅದನ್ನು ಡೈಲಿ ಮಾರ್ನಿಂಗ್ ಒಂದು ಸೆಕ್ಷನ್, ಈವ್ನಿಂಗ್ ಒಂದು ಸೆಕ್ಷನ್, ಬೇರೆ ಬೇರೆ ಟೆಂಪರೇಚರಲ್ಲಿ ಮಾಡಬೇಕು. ಸೊ ಆಗ ಮಾಡಿದಾಗ ನಮಗೆ ಫ್ಲವರಿಂಗ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು.
ಅಲ್ಲಿದ್ದು ರೈತರು ನಮಗೆ ಜುಲೈ ತಿಂಗಳಲ್ಲಿ ಬಲ್ಬ್ ಮಾರ್ತಾರೆ. ನಾವು ಅಲ್ಲಿಂದ ತಂದ ಮೇಲೆ ಇಲ್ಲಿ ರೂಮಲ್ಲಿಟ್ಟು ಅದನ್ನು ಸ್ವಲ್ಪ ಡ್ರೈ ಮಾಡಲಿಕ್ಕೆ ಇರ್ತದೆ ಪ್ರೊಸೀಜರ್. ಪ್ರೊಸೀಜರ್ ಡ್ರೈ ಮಾಡಿ ಆದಮೇಲೆ ನಾವು ಅದಕ್ಕೆ ಒಂದು ಫಂಗಸ್ ಬರದಾಗೆ ಅದಕ್ಕೆ ಒಂದು ನೀಮ್ ಆಯಿಲ್ ಹಾಕಿ ಇಡ್ತೇವೆ, ಒಂದು ಹಾಫ್ ಆನ್ ಅವರ್ ಹಾಗೆ ಇಟ್ಟು. ಆಮೇಲೆ ಅದನ್ನು ನಾವು ರೂಮಿಗೆ ಶಿಫ್ಟ್ ಮಾಡಿ ಎಲ್ಲ ರ್ಯಾಕಲ್ಲಿ ಒನ್ ಬೈ ಒನ್ ಇಟ್ಟು ಆಮೇಲೆ ಅದನ್ನು ಒಂದು ಡಾರ್ಕ್ ರೂಮ್ ಅಂತ ಒಂದು ಒಂದು ತಿಂಗಳು ತನಕ ಡಾರ್ಕ್ ರೂಮಲ್ಲಿ ಇಡ್ತೇವೆ. ಆಮೇಲೆ ಅದೇನು ಡಾರ್ಕ್ ರೂಮ್ ಆದಮೇಲೆ ಒಂದು ಸ್ವಲ್ಪ ಮೊಳಕೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆಮೇಲೆ ಯಾವಾಗ ಫ್ಲವರಿಂಗ್ ಬಿಡಲಿಕ್ಕೆ ಸ್ಟಾರ್ಟ್ ಆಗ್ತದೆ ಆಗ ಅದಕ್ಕೆ ಲೈಟ್ ಬೇಕಾಗ್ತದೆ, ಗ್ರೋ ಲೈಟ್ ಅಂತ. ನಾವು ಒಳಗೆ ಯಾವುದೇ ಬೆಳಕಿರೋದ್ರಿಂದ ಗ್ರೋ ಲೈಟ್ ಹಾಕ್ತೇವೆ. ಅದೇನಂದರೆ ನಮ್ಮ ಸನ್ಲೈಟ್ ಹೇಗೆ ಇರ್ತದೆ ಅದೇ ಥರ ಗ್ರೋ ಲೈಟ್ ಸಹ ಅದೇ ಅಷ್ಟೇ ಇದು ಕೊಡ್ತದೆ. ಆಮೇಲೆ ಫ್ಲವರ್ ನಮಗೆ ಆಲ್ಮೋಸ್ಟು ಅಕ್ಟೋಬರ್ ಅಕ್ಟೋಬರಿಂದ ನವೆಂಬರ್ ಡಿಸೆಂಬರ್ ಇದಿಷ್ಟು ಟೈಮಲ್ಲಿ ಫ್ಲವರಿಂಗ್ ಸ್ಟಾರ್ಟ್ ಆಗ್ತದೆ. ಒಂದೊಂದೇ ಫ್ಲವರ್ ಅಂತ ತಗೊಂಡು ಅದರಲ್ಲಿ ಮೂರು ಕೇಸರ್ ಇರುತ್ತೆ, ಅದನ್ನು ಸಪ್ರೇಟ್ ಮಾಡಿ ಹೂ ಬೇರೆ ಮತ್ತು ಅದರಲ್ಲೊಂದು ಹಳದಿದೊಂದು ಇರ್ತದೆ ಅದು ಬೇರೆ, ಮತ್ತು ಕೇಸರ್ ಬೇರೆ ಬೇರೆ ಸಪ್ರೇಟ್ ಮಾಡಿ ಆಮೇಲೆ ಅದನ್ನು ಡ್ರೈ ಮಾಡ್ತೇವೆ.
ಕ್ಲೋಸ್ಡ್ ಕಂಟೈನರ್ ಬರ್ತದೆ, ಅದರಲ್ಲಿ ಹಾಕಿಡ್ಬೋದು. ಅದು ಹಾಕಿಟ್ಟ ಕೇಸರಿ ನಮಗೆ ಒಂದು ಆರು ವರ್ಷ ಆದರೂ ಏನಾಗೋದಿಲ್ಲ. ಅದಕ್ಕೆ ಏನು ಹೇಳಿದರೆ, ನಾವು ಕ್ಲೋಸ್ ಮಾಡಿಟ್ಟ ಕಾರಣ ಅದಕ್ಕೆ ಯಾವುದೇ ಥರದ ಹೊರಗಿನ ವಾತಾವರಣದ ಏನೇ ಎಫೆಕ್ಟ್ ಆಗೋದಿಲ್ಲ. ಸೊ ಕ್ಲೋಸ್ ಮಾಡಿಟ್ಟ ಕೇಸರಿಯನ್ನು ನಾವು ಆರು ವರ್ಷ ತನಕ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಸೊ ಒಂದು ಕೆ ಜಿಗೆ ಸೆಫ್ರಾನ್ ಆಗಬೇಕಿದ್ರೆ ಒಂದು ಸಾವಿರ ಗೆಡ್ಡೆ ಬೇಕು. ಸೊ ಏನು ನಮಗೆ ಕಾಶ್ಮೀರದಲ್ಲಿ ಏನು ಬೆಳೀತಾರೆ ಅದು ಥ್ರೂ ಔಟ್ ಇಂಡಿಯಾದಲ್ಲಿ ನಾವು ಸಪ್ಲೈ ಆಗ್ತದೆ. ಸೊ ಆ ಸಪ್ಲೈ ಆಗುವ ಕ್ವಾಂಟಿಟಿ, ನಮಗೆ ಬೇಡಿಕೆ ಇರುವ ಕ್ವಾಂಟಿಟಿ ಆಲ್ಮೋಸ್ಟು ತರ್ಟಿ ಪರ್ಸೆಂಟ್ ಮಾತ್ರ ಗ್ರೋ ಆಗ್ತಾ ಉಂಟು. ಸೆವೆಂಟಿ ಪರ್ಸೆಂಟ್ ಇನ್ನೂ ಬೇಡಿಕೆ ಅದರದ್ದು ಇನ್ನೂ ಫುಲ್ಫಿಲ್ ಆಗ್ತಾ ಇಲ್ಲ. ನಮ್ಮದು ಕ್ವಾಂಟಿಟಿ ರೈಸ್ ಮಾಡಿ ದೊಡ್ಡ ಪ್ರಮಾಣದಲ್ಲಿ ಮಾಡುವ ಪ್ಲ್ಯಾನ್ ಎಲ್ಲ ಮಾಡ್ಕೊಂಡಿದ್ದೇವೆ.
ಇದು ಕರಾವಳಿಯಲ್ಲಿ ಹೊಸ ಪ್ರಯತ್ನಕ್ಕೆ ಕಾಲಿಟ್ಟ ಇಬ್ಬರ ಕತೆ. ಇವರ ಪ್ರಯತ್ನ ಇನ್ನಷ್ಟು ಜನರಿಗೆ ಸ್ಫೂರ್ತಿ ಆಗಲಿ ಎನ್ನುವುದೇ ನಮ್ಮ ಆಶಯ. ಕ್ಯಾಮರಾ ಪರ್ಸನ್ ರಾಹುಲ್ ಸುವರ್ಣ ಜೊತೆ Veekshita V, Alva's news time, Bailur.